ಕಟಕ ರಾಶಿಯ ಸೆಪ್ಟೆಂಬರ್ ತಿಂಗಳ ಮೂರನೇ ವಾರದ ಭವಿಷ್ಯ ಹದಿನೈದರಿಂದ ಇಪ್ಪತ್ತೊಂದು ಸೆಪ್ಟೆಂಬರ್. ಆರೋಗ್ಯದಲ್ಲಿ ಈ ವಾರ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡಬಹುದು ಅಗತ್ಯ. ಹಳೆಯ ಸಣ್ಣ ಸಮಸ್ಯೆಗಳು ಮತ್ತೆ ತಲೆ ದೂರಬಹುದು. ಆಹಾರದಲ್ಲಿ ನಿಯಮಿತತೆ ಇರಲಿ. ತಲೆನೋವು, ಅಲರ್ಜಿ, ಜೀರ್ಣಕ್ರಿಯೆ ಸಮಸ್ಯೆಗಳಿಂದ ಎಚ್ಚರಿಕೆ ವಹಿಸಿ. ಆರ್ಥಿಕ ಸ್ಥಿತಿ: ಹಣಕಾಸು ವಿಷಯಗಳಲ್ಲಿ ಜಾಗ್ರತೆ ಅವಶ್ಯಕ. ಅನಗತ್ಯ ಖರ್ಚುಗಳಿಂದ ದೂರವಿರಿ. ಹೂಡಿಕೆಯಲ್ಲಿ ತಾಳ್ಮೆ ತೋರಿಸಿದರೆ ಮುಂದಿನ ದಿನಗಳಲ್ಲಿ ಲಾಭ ದೊರೆಯಲಿದೆ. ಬಾಕಿ ಹಣ ವಾಪಸ್ ಪಡೆಯುವ ಸಾಧ್ಯತೆ ಇದೆ. ವೃತ್ತಿಯಲ್ಲಿ ಕೆಲಸದಲ್ಲಿ ಒತ್ತಡ ಹೆಚ್ಚಾಗಬಹುದು. ಸಹೋದ್ಯೋಗಿಗಳ ಸಹಾಯ ಕಡಿಮೆ ಇದ್ದರೂ ನೀವು ತಾಳ್ಮೆ ತೋರಿಸಿದರೆ ಕೆಲಸ ಯಶಸ್ವಿಯಾಗಿ ಮುಗಿಯುತ್ತದೆ. ಅಧಿಕಾರಿಗಳ ಮೆಚ್ಚುಗೆ ದೊರೆಯುವ ಸೂಚನೆಗಳಿವೆ. ಶಿಕ್ಷಣ: ವಿದ್ಯಾರ್ಥಿಗಳಿಗೆ ಮಧ್ಯಮ ಫಲ. ಏಕಾಗ್ರತೆ ಕಡಿಮೆಯಾಗುವ ಸಾಧ್ಯತೆ ಇದೆ. ಓದಿನಲ್ಲಿ ನಿಯಮಿತತೆ ತೋರಿಸಿದರೆ ಉತ್ತಮ ಸಾಧನೆ ಸಾಧ್ಯ. ಸ್ಪರ್ಧಾ ಪರಿಶ್ಮೆ ಪರೀಕ್ಷೆ ಬರೆಯುವವರಿಗೆ ಪ್ರಯತ್ನ ಹೆಚ್ಚಿಸಬೇಕು. ಸಂಬಂಧಗಳಲ್ಲಿ ಕುಟುಂಬದಲ್ಲಿ ಸಣ್ಣ ಪುಟ್ಟ ವಿಚಾರಗಳಿಂದ ಒಡನಾಟದಲ್ಲಿ ಮನಸ್ತಾಪ ಉಂಟಾಗಬಹುದು. ಜೀವನ ಸಂಗಾತಿಯ ಮಾತುಗಳನ್ನು ಗೌರವಿಸುವುದು ಉತ್ತಮ. ಪ್ರೇಮ ಸಂಬಂಧಗಳಲ್ಲಿ ಜಾಗ್ರತೆ ಅಗತ್ಯ. ತಪ್ಪು ಅರ್ಥಗಳಿಗೆ ಆಗದಂತೆ ಎಚ್ಚರಿಕೆಯಿಂದ ಮಾತಾಡಿ. ಆಧ್ಯಾತ್ಮ: ದೇವಿ ಆರಾಧನೆ, ನವದುರ್ಗೆಯ ಪೂಜೆ, ನೀರಿನ ತತ್ವಕ್ಕೆ ಸಂಬಂಧಿಸಿದ ದಾನ, ತೆಂಗಿನಕಾಯಿ, ಬಾಳೆಹಣ್ಣು, ತಾಮ್ರದ ಪಾತ್ರೆ ಶಾಂತಿ ಮತ್ತು ಯಶಸ್ಸನ್ನು ತರಲಿದೆ. ಸೆಪ್ ಸೋಮವಾರ ಹದಿನೈದು, ಹೊಸ ಕೆಲಸ ಆರಂಭಿಸಲು ಸೂಕ್ತ ಸಮಯ. ಮನಸ್ಸಿನಲ್ಲಿ ಧೈರ್ಯ ಹೆಚ್ಚುತ್ತದೆ. ಕುಟುಂಬದಲ್ಲಿ ಸಂತೋಷದ ಸಂದರ್ಭ. ಮಂಗಳವಾರ ಹದಿನಾರು, ಆರೋಗ್ಯದ ಕಡೆ ಎಚ್ಚರಿಕೆ ಅಗತ್ಯ. ಸ್ನೇಹಿತರ ಜೊತೆ ಸಣ್ಣ ಪುಟ್ಟ ಮನಸ್ತಾಪ ಸಂಭವಿಸಬಹುದು. ಬುಧವಾರ ಹದಿನೇಳು, ಹಣಕಾಸಿನ ಲಾಭ, ಹಳೆಯ ಬಾಕಿ ಹಣ ಬರಬಹುದು. ಪ್ರೇಮ ಸಂಬಂಧಗಳಲ್ಲಿ ಒಳ್ಳೆಯ ಸುದ್ದಿ ನಿರೀಕ್ಷೆ. ಗುರುವಾರ ಹದಿನೆಂಟು, ಕೆಲಸದಲ್ಲಿ ಒತ್ತಡ, ಅಧಿಕಾರಿಗಳ ಜೊತೆ ಮಾತಿನಲ್ಲಿ ಜಾಗ್ರತೆ, ಹಠಮಾರಿ ಸ್ವಭಾವದಿಂದ ದೂರವಿರಿ. ಶುಕ್ರವಾರ ಹತ್ತೊಂಬತ್ತು, ಕುಟುಂಬದಲ್ಲಿ ಶುಭ ಕಾರ್ಯ ಸೂಚನೆ ಯೋಜನೆ. ಪ್ರೇಮ ಜೀವನದಲ್ಲಿ ಸುಂದರ ಕ್ಷಣ, ಸಂಗಾತಿಯಿಂದ ಬೆಂಬಲ. ಶನಿವಾರ ಇಪ್ಪತ್ತು, ಧಾರ್ಮಿಕ ಕೆಲಸಗಳಲ್ಲಿ ಆಸಕ್ತಿ, ದೇವಿ ಆರಾಧನೆ ಶುಭ. ಅಸಾಧಾರಣ ಅವಕಾಶ ಒದಗಬಹುದು. ಭಾನುವಾರ ಇಪ್ಪತ್ತೊಂದು, ವಿಶ್ರಾಂತಿ ದಿನ, ಪ್ರವಾಸ ಅಥವಾ ಆಪ್ತರೊಂದಿಗೆ ಸಮಯ ಕಳೆಯಲು ಅನುಕೂಲ. ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ವಿಶೇಷ ಫಲ: ಈ ವಾರ ಚಂದ್ರ ಪ್ರಭಾವ ಹೆಚ್ಚು. ಆದ್ದರಿಂದ ಮನೋಭಾವದಲ್ಲಿ ಏರುಪೇರಾಗಬಹುದು. ನೀರಿನ ತತ್ವಕ್ಕೆ ಸಂಬಂಧಿಸಿದಂಥ ಸೇವೆ, ಅಭಿಷೇಕ, ನದಿಗೆ ದೀಪ ಹಾರಿಸುವುದು ಮಾಡುವುದರಿಂದ ಶಾಂತಿ ಸಿಗುತ್ತದೆ. ಶುಕ್ರವಾರ ಮತ್ತು ಶನಿವಾರ ದೇವಿ ಆರಾಧನೆ ಮಾಡಿದರೆ ಕಷ್ಟಗಳು ಕಡಿಮೆಯಾಗುತ್ತವೆ. ಒಟ್ಟಾರೆಯಾಗಿ ಈ ವಾರ ಅವಕಾಶ ಮತ್ತು ಸವಾಲು ಎರಡೂ ಇರುತ್ತವೆ. ತಾಳ್ಮೆ, ಪ್ರೀತಿ ಮತ್ತು ನಿಯಮ ಪಾಲನೆ ಮಾಡಿದರೆ ಲಾಭ ಖಂಡಿತ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದೆ ಯಾವ ರಾಶಿಯ ಬಗ್ಗೆ ವಿಡಿಯೋ ಮಾಡಬೇಕೆಂದು ಕಮೆಂಟ್ ಮಾಡಿ ತಿಳಿಸಿ.